ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಪೋಷಕರೇ, ಯಶಸ್ಸು ಒಮ್ಮಿಂದ ಒಮ್ಮೆಗೆ ತನ್ನಿಂದ ತಾನೇ ಯಾರಿಗೂ ಸಿಗುವುದಿಲ್ಲ. ಅದರ ಹಿಂದೆ ಹಲವರ ಶ್ರಮ, ತ್ಯಾಗ, ಕೊಡುಗೆಗಳು, ಸ್ವಪ್ರಯತ್ನಗಳು ಇರ್ತದೆ. ನಾನು ಕಂಡ ಹಾಗೆ ಯಶಸ್ವಿ ಮಕ್ಕಳ ಪೋಷಕರು ತಮ್ಮ ಮಕ್ಕಳ ಯಶಸ್ಸಿಗೆ ಕೆಲವು ನಿಗದಿತ ಅಭ್ಯಾಸಗಳನ್ನು ರೂಢಿಸಿಕೊಳ್ತಾರೆ. ಹಾಗಾದ್ರೆ ಈ ದಿನ ನಾವು ಯಶಸ್ವಿ ಮಕ್ಕಳನ್ನು ಬೆಳೆಸುವುದು ಹೇಗೆ, ಮಕ್ಕಳ ಯಶಸ್ಸಿಗೆ ಪೋಷಕರ ಕೊಡುಗೆಗಳು ಏನು, ಹಾಗೂ ನಾವು ಯಾರನ್ನು ಯಶಸ್ವಿಗಳು ಅಂತ ಹೇಳ್ತಾರೆ ಅನ್ನುವಂತಹ ವಿಚಾರದ ಬಗ್ಗೆ ಇವತ್ತು ಗಮನ ಹರಿಸೋಣ. ಮೊದಲನೇದಾಗಿ ನಂಬಿಕೆ. ಇದು ಮೂರಕ್ಷರದ ಚಿಕ್ಕ ಪದವಾದರೂ ಮಕ್ಕಳ ಜೀವನದಲ್ಲಿ ಬಹಳ ಪ್ರಭಾವ ಬೀರುವಂಥದ್ದು. ನೀನು ಡಾಕ್ಟ್ರೇ ಆಗಬೇಕು, ಇಂಜಿನಿಯರೇ ಆಗಬೇಕು ಅಂತ ನಮ್ಮ ಆಸೆಗಳನ್ನು ಮಗುವಿನ ತಲೆಗೆ ತುಂಬುವ ಬದಲು ನೀನು ಏನು ಬೇಕಾದರೂ ಮಾಡ್ಬೋದು ಮಗ, ನಿನ್ನಲ್ಲಿ ಅಷ್ಟು ಶಕ್ತಿ ಇದೆ ಅನ್ನುವ ನಂಬಿಕೆಯನ್ನು ಹುಟ್ಟುಹಾಕ್ತಾರೆ. ಆ ನಂಬಿಕೆಯೇ ಮಗುವಿನ ಭವಿಷ್ಯವನ್ನು ನಿರ್ಧರಿಸುವಲ್ಲಿ ಸಹಕರಿಸುತ್ತದೆ. ಸ್ವಂತ ಸಾಮರ್ಥ್ಯದಲ್ಲಿ ನಂಬಿಕೆ ಇಡುವುದು ಯಶಸ್ಸಿನ ನಿರ್ಣಾಯಕ ಅಂಶ. ಎರಡನೇದಾಗಿ ಮಕ್ಕಳಿಗೆ ಸಾಹಸವನ್ನು ಕಲಿಸಿ. ಮಕ್ಕಳಿಗಂತೂ ಸಾಹಸ ಮಾಡುವುದೆಂದ್ರೆ ಬಹಳ ಇಷ್ಟ. ಮರ ಹತ್ತುತ್ತೇನೆ ಅಂದ್ರೆ ಹತ್ತಲಿ ಬಿಡಿ, ಅಪಾಯವಾಗದಂತೆ ನಾವು ಜೊತೆಗೇ ಇರೋಣ. ಓಡ್ತಾರಾ ಓಡ್ಲಿ, ಜಿಗಿತಾರಾ ಜಿಗಿಲಿ, ಬೀಳ್ತಾರಾ ಬೀಳ್ಲಿ. ಸಣ್ಣ ಪುಟ್ಟ ಗಾಯಗಳಾದಾಗ ಗಾಬರಿ ಪಡುವ ಅಗತ್ಯ ಇಲ್ಲ. ಸ್ವಲ್ಪ ಸಾಂತ್ವನ ಹೇಳಿ ಮದ್ದು ಹಚ್ಚಿ, ಎರಡು ದಿನದಲ್ಲಿ ಸರಿ ಹೋಗುತ್ತದೆ. ಆಗ ಮಕ್ಕಳು ತಮ್ಮ ವೈಫಲ್ಯದಿಂದ ಎದ್ದು ನಿಲ್ಲಲು ಕಲಿಯುತ್ತಾರೆ. ಮನಸ್ಸು ದೃಢವಾಗಲು ಪ್ರಾರಂಭಿಸುತ್ತದೆ. ಹಿಂದಿನ ಅನುಭವ ಮುಂದಿನ ದಿನಗಳಲ್ಲಿ ಜಾಗ್ರತೆಯ ಪಾಠವನ್ನು ಕಲಿಸ್ತದೆ. ಮಗು ನಡೆಯುವಾಗ, ಆಟ ಆಡುವಾಗ ಬಿದ್ದು ಪೆಟ್ಟಾದ್ರೆ ನಮ್ಮ ಮನೆಗಳಲ್ಲಿ ನಾವು ಏನ್ ಮಾಡ್ತೇವೆ? ಮಗುವಿಗೆ ಬೀಳುವುದು ಮೊದಲ ಅನುಭವ, ಆದ ಕಾರಣ ಅಳ್ತದೆ. ಆಗ ಸಾಂತ್ವನ ಹೇಳಿ ಸಾಕು, ನೀನು ಸ್ಟ್ರಾಂಗ್ ಅಲ್ವಾ, ನಿನ್ಗೆ ಅದೆಲ್ಲ ಯಾವ ಲೆಕ್ಕ, ಪಾಪ ನೆಲಕ್ಕೆ ನಿನ್ಕಿಂತ ಜಾಸ್ತಿ ಪೆಟ್ಟಾಯ್ತೇನೋ, ಬಾ ಬಾ ನೋಡುವ ಅಂತ ಹೇಳಿ ಮಗುವನ್ನು ಎತ್ತಿಕೊಂಡಾಗ ಮಗು ಸಣ್ಣ ಪುಟ್ಟ ಗಾಯವಾದ್ರೆ ಕೂಡಲೇ ಅಳು ನಿಲ್ಲಿಸಿ ಬಿಡ್ತದೆ. ಆಗ ನೋವನ್ನು ತಡೆದುಕೊಳ್ಳುವ ಶಕ್ತಿ ಮಗುವಿಗೆ ಬರ್ತದೆ. ಮಗು ಬಿದ್ದದ್ದನ್ನೇ ನಾವು ದೊಡ್ಡ ವಿಷಯ ಮಾಡಿದ್ರೆ ಮುಂದೆ ಮಗು ನಡಿಲಿಕ್ಕೆ, ಆಟ ಆಡ್ಲಿಕ್ಕೆ ಹಿಂಜರಿಬಹುದು. ಇಂತಹ ಹಿಂಜರಿಕೆಗಳಿಂದಲೇ ಮುಂದೆ ಮಗುವಿನ ಯಶಸ್ಸಿನ ದಾರಿ ಮುಗಿದು ಬಿಡಬಹುದಲ್ಲ. ಅದಕ್ಕೆ ಜೀವನದಲ್ಲಿ ಏಳು ಬೀಳು ಸಾಮಾನ್ಯ ಅನ್ನುವುದನ್ನು ಯಶಸ್ವಿ ಪೋಷಕರು ಮಗುವಿಗೆ ಕಲಿಸ್ತಾರೆ. ಇನ್ನು ಮೂರನೇದಾಗಿ, ಯಶಸ್ವಿ ಮಕ್ಕಳ ಪೋಷಕರು ತಮ್ಮ ಮಕ್ಕಳಿಗೆ ಹೆದರಿಸುವುದಿಲ್ಲ, ಭಯಪಡಿಸುವುದಿಲ್ಲ. ಗೊತ್ತುಂಟಾ? ಯಾಕಂದ್ರೆ ಯಾವುದೇ ವಿಷಯದ ಬಗ್ಗೆ ಭಯವೇ ನಮ್ಮನ್ನು ಮುಂದುವರಿಯದಂತೆ ಅಡ್ಡ ನಿಲ್ಲುತ್ತದೆ. ಮಕ್ಕಳಿಗೆ ಸಣ್ಣ ಪುಟ್ಟ ವಿಚಾರಗಳಿಗೂ ಹೆದರಿಸಬೇಡಿ. ಸಾಮಾನ್ಯವಾಗಿ ಮನೆಗಳಲ್ಲಿ ರಾತ್ರಿ ಆದ ಕೂಡಲೇ ಮಕ್ಕಳಿಗೆ ಊಟ ಮಾಡಿಸುವಾಗ, ಸ್ನಾನ ಮಾಡಿಸುವಾಗ, ನಿದ್ರೆ ಮಾಡಿಸುವಾಗ ಬೇಗ ಸ್ನಾನ ಮಾಡಿ ಊಟ ಮಾಡಿ ಮಲಗು, ಇಲ್ಲದಿದ್ರೆ ಗೂಬೆ ಬರ್ತದೆ, ಅದು ಮಕ್ಕಳನ್ನು ಎತ್ತಿಕೊಂಡು ಹೋಗ್ತದೆ ಅಂತಲೋ ಅಥವಾ ಬೇರೆ ಏನಾದ್ರೂ ಹೇಳಿ ಹೆದರಿಸಿ ಕೆಲಸ ಸಾಧಿಸಿಕೊಳ್ಳುತ್ತಾರೆ.
ಈ ಸಣ್ಣ ಪುಟ್ಟ ವಿಚಾರಗಳಿಂದ ಆದ ಭಯವೇ ಮುಂದೆ ಮಕ್ಕಳ ಜೀವನದಲ್ಲಿ ಪ್ರತಿಯೊಂದು ವಿಷಯಕ್ಕೂ ಹಿಂದೇಟು ಹಾಕುವಂತೆ ಮಾಡ್ತದೆ. ಅದರ ಬದಲು ಯಾಕೆ ಬೇಗ ಸ್ನಾನ ಮಾಡಬೇಕು, ಯಾಕೆ ಬೇಗ ಊಟ ಮಾಡಬೇಕು, ಯಾಕೆ ಬೇಗ ಮಲಗಬೇಕು ಅನ್ನುವ ನಿಜಾಂಶವನ್ನು ಮಕ್ಕಳು ಪೋಷಕರಿಗೆ ತಿಳಿಸ್ಬೇಕು. ಇನ್ನು ಮುಂದಿನದು ಸ್ಪರ್ಧೆ. ಮಗುವಿಗೆ ಯಾವುದೇ ವಿಚಾರದಲ್ಲಿ ಸ್ಪರ್ಧಿಸುತ್ತೇನೆ ಅಂದಾಗ ಬೇಡ ಅಂತ ಇಂಥ ಪೋಷಕರು ಹೇಳುವುದಿಲ್ಲ. ಗೆಲ್ಲದಿದ್ರೂ ಪರವಾಗಿಲ್ಲ, ಆದ್ರೆ ಮಕ್ಕಳು ಸೋಲನ್ನು ಎದುರಿಸ್ಲಿಕ್ಕೆ ಕಲಿತಾರೆ. ಸೋತಾಗ ತಾನು ಯಾಕೆ ಸೋತೆ ಅನ್ನುವ ತನ್ನ ತಪ್ಪಿನ ಅರಿವು ಮಗುವಿಗೆ ಆಗ್ತದೆ. ಸೋತ್ರು ಪರವಾಗಿಲ್ಲ, ಒಳ್ಳೆದಾಗಿ ನಿಭಾಯಿಸಿದ್ದೆ ಅಂತ ಬೆನ್ನು ತಟ್ಟಿ. ಆಗ ಮುಂದಿನ ಬಾರಿ ಮಗು ಸ್ಪರ್ಧಿಸುವಾಗ ತನ್ನ ತಪ್ಪನ್ನು ತಿದ್ದಿಕೊಂಡು ಮುಂದುವರಿಯುತ್ತದೆ. ಜೊತೆಗೆ ಮಕ್ಕಳನ್ನು ನಂಬಿ ಮಗು ಸೋತಿತೆಂದು ನಾವು ನಿರಾಶರಾಗುವುದಲ್ಲ. ಆಗ ಮಕ್ಕಳು ಛೇ, ನನ್ನಿಂದ ಅಪ್ಪ ಅಮ್ಮನಿಗೆ ಬೇಸರವಾಯಿತೇನೋ ಅಂತ ತಿಳಿದು ಅವರ ಭರವಸೆ ಕುಸಿಯಲಾರಂಭಿಸುತ್ತದೆ. ಸ್ಪರ್ಧಿಸಲು ಬೇಕಾದ ಮೊದಲ ಅಂಶವೇ ಗೆಲ್ಲುತ್ತೇನೆ ಅನ್ನುವಂತಹ ಭರವಸೆ. ಅದನ್ನು ಕುಸಿಯದಂತೆ ಯಶಸ್ವಿ ಮಕ್ಕಳ ಪೋಷಕರು ಮಕ್ಕಳನ್ನು ನಂಬಬೇಕು. ಮುಂದಿನ ಅಂಶ ನೋಡಿ, ಮಕ್ಕಳಿಗೆ ಅನುಭವವನ್ನು ನೀಡಿ. ಇದನ್ನು ಯಶಸ್ವಿ ಮಕ್ಕಳ ಪೋಷಕರು ನೀಡ್ತಾರೆ. ಮಕ್ಕಳನ್ನು ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಕರೆದುಕೊಂಡು ಹೋಗುವುದು, ಮನರಂಜನಾ ಕಾರ್ಯಕ್ರಮಗಳು, ವಸ್ತು ಸಂಗ್ರಹಾಲಯ, ಪಿಕ್ನಿಕ್ಗಳು, ನೆಂಟರ ಮನೆಗಳಿಗೆ ಹೋಗುವುದು ಇತ್ಯಾದಿ. ಇಲ್ಲಿ ಒಂದು ನೈಜ ಉದಾಹರಣೆ ನಿಮಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಒಮ್ಮೆ ನನ್ನ ಯಜಮಾನರು ನನ್ನಿಬ್ಬರು ಮಕ್ಕಳನ್ನು ಅನಾಥಾಶ್ರಮಕ್ಕೆ ಕರ್ಕೊಂಡು ಹೋದರು. ಆಗಿನ್ನೂ ಎರಡು ಮೂರನೇ ತರಗತಿಯಲ್ಲಿ ಇದ್ರು ನನ್ನ ಮಕ್ಕಳು. ಅಲ್ಲಿ ಹಿರಿಯರು ಮಕ್ಕಳನ್ನು ಹೋದ ಕೂಡಲೇ ಅಪ್ಪಿ ಮುದ್ದಾಡಿ ಚೆನ್ನಾಗಿ ಮಾತಾಡಿಸಿದಾಗ ಮಕ್ಕಳಿಗಾದ ಅನುಭವ ಬೇರೆ ರೀತಿಯದ್ದು. ಅಲ್ಲಿನ ಹಿರಿಯರೆಲ್ಲ ಮನೆಯವರಿಲ್ಲದೆ ಎಷ್ಟು ಕೊರಗುತ್ತಾರೆ ಅನ್ನುವಂತಹ ಅಂಶ ಮಕ್ಕಳಿಗೆ ತಿಳಿಯಿತು. ಆ ಅನುಭವದಿಂದ ನನ್ನ ಮಕ್ಕಳು ಯಾವತ್ತೂ ಹಿರಿಯರನ್ನು ಕಡೆಗಣಿಸುತ್ತಿರಲಿಲ್ಲ. ಅದು ಅಲ್ಲದೆ ಮನೆಯಲ್ಲಿದ್ದ ನನ್ನ ಅಪ್ಪನನ್ನು ಇಬ್ಬರು ಮಕ್ಕಳು ಸಾಯುವವರೆಗೂ ಚೆನ್ನಾಗಿ ನಡೆಸಿಕೊಂಡರು. ಅವರೊಂದಿಗೆ ಆಟ ಆಡ್ತಾ ಇದ್ರು. ಹಾಸಿಗೆಯಲ್ಲೇ ಇದ್ದ ಪರಿಸ್ಥಿತಿ ಬಂದಾಗ ಅಲ್ಲೇ ಹೋಗಿ ಅಜ್ಜನೊಂದಿಗೆ ಸಮಯ ಕಳೀತಾ ಇದ್ರು. ಶಾಲೆಯಲ್ಲಿ ಆದ ವಿಷಯಗಳನ್ನು ಅಜ್ಜನಿಗೆ ತಿಳಿಸ್ತಾ ಇದ್ರು. ಅಷ್ಟೇ ಏಕೆ, ಎಲ್ಲೇ ಇದ್ರು ಅಜ್ಜನ ಕರೆಗೆ ಮಕ್ಕಳು ಕೂಡಲೇ ಸ್ಪಂದಿಸ್ತಾ ಇದ್ರು. ಹೀಗೆ ಇಂಥ ನೈಜ ಅನುಭವಗಳನ್ನು ಮಕ್ಕಳಿಗೆ ನೀಡ್ತಾರೆ. ಇನ್ನು ಮುಂದಿನದ್ದು, ಮಕ್ಕಳ ಮಟ್ಟಕ್ಕೆ ಇಳಿಯುವುದನ್ನು ಕಲಿಯಿರಿ. ಹೆಚ್ಚಿನ ಪೋಷಕರು ನನ್ನಲ್ಲಿ ಹೇಳುವುದುಂಟು, ನಮ್ಮ ಮಾತೆ ಮಕ್ಕಳಿಗೆ ಅರ್ಥ ಆಗುದಿಲ್ಲ, ಅವರದ್ದೇ ಅವರಿಗೆ ಅಂತ. ಅದಕ್ಕೆ ಹೇಳಿದ್ದು, ಮಕ್ಕಳ ಮಟ್ಟಕ್ಕೆ ಇಳಿದಾಗ ಅವರ ಯೋಚನೆಗಳು ಏನಿರಬಹುದು ಅಂತ ನಮಗೆ ಅರ್ಥ ಆಗ್ತದೆ. ಕೆಲವೊಮ್ಮೆ ನೀವು ಹೇಳಿದ್ದು ನಿಜವಾಗಿಯೂ ಮಕ್ಕಳಿಗೆ ಅರ್ಥ ಆಗದೇ ಇರ್ಬೋದು. ಯಾಕಂದ್ರೆ ನಾವು ದೊಡ್ಡವರಾದ ಕಾರಣ ನಮ್ಮ ಸಮಕ್ಕೆ ಮಕ್ಕಳನ್ನು ಕಲ್ಪಿಸಿಕೊಳ್ತೇವೆ. ಅದರ ಬದಲು ಮಕ್ಕಳ ಮಟ್ಟಕ್ಕೆ ಇಳಿದು ಯೋಚಿಸಿದಾಗ ಮಗುವಿಗೆ ಯಾವ ರೀತಿ ಅರ್ಥ ಮಾಡಿಸಬೇಕೆಂಬ ಜಾಣ್ಮೆ ನಮಗೆ ತಿಳಿಯುತ್ತದೆ. ಹಾಗೆ ಮಕ್ಕಳು ಬೆಳೀತಾ ಇದ್ದಂತೆ ನಮ್ಮ ಸ್ತರದ ಚಿಂತನೆಯನ್ನು ಮಾಡಲು ಮಕ್ಕಳಿಗೆ ಕಲಿಸುವ ಸಲುವಾಗಿ ಲೋಕಾಭಿರಾಮವಾಗಿ ಮಾತನಾಡುವುದು, ಉದಾಹರಣೆಗೆ ದೇಶದ ಆಗುಹೋಗುಗಳ ಬಗ್ಗೆ, ರಾಜಕೀಯ, ಕ್ರೀಡೆ, ಸಾಮಾಜಿಕ ವಿಚಾರಗಳನ್ನು ಯಶಸ್ವಿ ಮಕ್ಕಳ ಪೋಷಕರು ಮಕ್ಕಳ ಜೊತೆಗೂಡಿ ನಿರ್ವಹಿಸ್ತಾರೆ. ಹಾಗೆ ಮುಂದಿನ ವಿಚಾರ, ಹೋಲಿಕೆ ಬೇಡ. ಯಶಸ್ವಿ ಮಕ್ಕಳ ಪೋಷಕರು ತಮ್ಮ ಮಗುವನ್ನು ಬೇರೆ ಯಾವ ಮಕ್ಕಳೊಂದಿಗೂ ಹೋಲಿಸುವುದಿಲ್ಲ. ಏಕೆಂದರೆ ಪ್ರತಿ ಮಗುವು ವಿಭಿನ್ನ ಅನ್ನುವ ಅಂಶವನ್ನು ಅವರು ತಿಳಿದಿರ್ತಾರೆ. ಹೋಲಿಕೆಯ ಪರಿಣಾಮ ಯಾವಾಗಲೂ ನಕಾರಾತ್ಮಕವಾಗಿಯೇ ಇರ್ತದೆ. ಈಗ ಒಂದೇ ಮನೆಯಲ್ಲಾದರೂ ಒಡ ಹುಟ್ಟಿದವರೊಡನೆ ಹೋಲಿಸುವುದು ಶುದ್ಧ ತಪ್ಪು. ಆಗ ಒಡ ಹುಟ್ಟಿದವರೆಂಬ ಪ್ರೀತಿ ಇದ್ದರೂ ಈ ಪೋಷಕರ ಹೋಲಿಕೆಯಿಂದ ಒಂದು ಮಗು ಇನ್ನೊಂದು ಮಗುವನ್ನು ದ್ವೇಷಿಸಬಹುದು. ಮನೆಯಲ್ಲಿ ನಿತ್ಯ ಮಕ್ಕಳ ಜಗಳ ನಿದ್ದೆಗೆಡಿಸ್ತದೆ. ಪ್ರತಿ ಮಕ್ಕಳಲ್ಲೂ ಅವರದ್ದೇ ಆದ ವಿಶೇಷತೆ ಇದೆ. ಅದನ್ನು ಗುರುತಿಸುವಲ್ಲಿ ಪೋಷಕರು ಎಡವಬಾರದು ಅಷ್ಟೇ. ಹಾಗೆ ಮುಂದಿನ ವಿಚಾರ, ಮಕ್ಕಳನ್ನು ಸ್ವಾವಲಂಬಿಗಳಾಗಿಸಿ. ಯಶಸ್ವಿ ಮಕ್ಕಳ ಪೋಷಕರು ತಮ್ಮ ಮಕ್ಕಳ ಮೇಲೆ ಎಷ್ಟೇ ಪ್ರೀತಿ ಹೊಂದಿದರೂ ಅದನ್ನು ದುರುಪಯೋಗಪಡಿಸಿಕೊಳ್ಳಲು ಬಿಡದೆ ಸ್ವಾವಲಂಬಿಗಳಾಗಲು ಪ್ರೇರೇಪಿಸುತ್ತಾರೆ. ಉದಾಹರಣೆಗೆ ಸಣ್ಣ ಪುಟ್ಟ ಮನೆಗೆಲಸ, ಸ್ವಚ್ಛತೆ, ದಿನಚರಿ ಪಾಲನೆ, ಸಂಸ್ಕಾರಯುತವಾದಂತಹ ಅಭ್ಯಾಸಗಳಾದ ಯೋಗ, ಧ್ಯಾನ, ವ್ಯಾಯಾಮ ಮುಂತಾದವುಗಳನ್ನು ನಿತ್ಯ ಪಾಲಿಸ್ತಾ ಬಂದರೆ ಮಕ್ಕಳು ತನ್ನ ಪ್ರತಿಯೊಂದು ಕೆಲಸಕ್ಕೂ ಇತರರಿಗಾಗಿ ಕಾಯದೆ ಸ್ವಾವಲಂಬಿಗಳಾಗ್ತಾರೆ. ಇದರಿಂದ ಅವರ ಆತ್ಮಸ್ಥೈರ್ಯ ಬೆಳೀತದೆ. ಇಂತಹ ಜೀವನ ಶಿಕ್ಷಣ ದೊರೆಯದ ಮಗು ತರಗತಿಯಲ್ಲಿ ಬಾಯಿಪಾಠ ಮಾಡಿ ಎಷ್ಟೇ ಹೆಚ್ಚು ಅಂಕಗಳನ್ನು ತೆಗೆದರೂ ನಿತ್ಯ ಜೀವನದಲ್ಲಿ ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅದಲ್ಲದೆ ಸ್ವಾವಲಂಬಿಯಾದ ಮಗು ತನಗೆ ತಾನೇ ಸ್ವಯಂ ಶಿಸ್ತನ್ನು ರೂಢಿಸಿಕೊಳ್ತದೆ. ಹಾಗೆ ಮುಂದೆ ವಾಸ್ತವದ ಅರಿವು. ನೋಡಿ, ಯಶಸ್ವಿ ಮಕ್ಕಳ ಪೋಷಕರು ತಮ್ಮ ಮಕ್ಕಳಿಗೆ ವಾಸ್ತವದ ಅರಿವನ್ನು ಮೂಡಿಸ್ತಾರೆ, ಸಾಮಾನ್ಯ ಜ್ಞಾನ ನೀಡುತ್ತಾರೆ. ಮುಖ್ಯವಾಗಿ ಮಕ್ಕಳ ಎಲ್ಲ ಪ್ರಶ್ನೆಗಳನ್ನು ಗಮನವಿಟ್ಟು ಆಲಿಸಿ ಉತ್ತರಿಸ್ತಾರೆ. ನಾವು ಮಕ್ಕಳ ಮಾತನ್ನು ಎಷ್ಟು ಕೇಳ್ತೇವೋ ಮಕ್ಕಳು ನಮ್ಮ ಮಾತನ್ನು ಅಷ್ಟೇ ಕೇಳ್ತಾರೆ. ಕುಟುಂಬ, ನೆರೆಹೊರೆ, ಪ್ರಕೃತಿ, ಊರು, ಗ್ರಾಮ, ಹೀಗೆ ತನ್ನ ಸುತ್ತಲಿನ ಪ್ರಪಂಚದ ವಾಸ್ತವ ವಿಷಯಗಳಿಂದ ಮಗು ತನ್ನ ಪಾತ್ರ ಏನು ಅನ್ನುವುದನ್ನು ತಾನೇ ಕಂಡುಕೊಳ್ತದೆ. ಬಹಳ ಮುಖ್ಯವಾದ ವಿಚಾರ ಅಂದರೆ ಮುಂದಿನದು ಭಾವನಾತ್ಮಕ ಬುದ್ಧಿಮತ್ತೆ ಬೆಳೆಸಿ. ಯಶಸ್ವಿ ಮಗುವಿನ ಭಾವನಾತ್ಮಕ ಬುದ್ಧಿಮತ್ತೆ ಇತರ ಮಕ್ಕಳಿಗಿಂತ ಹೆಚ್ಚಾಗಿರುತ್ತದೆ. ಭಾವನಾತ್ಮಕ ಬುದ್ಧಿಮತ್ತೆ ಅಂತ ಹೇಳಿದ್ರೆ ಎಮೋಷನಲ್ ಕಾಶೆಂಟ್ ಅಂತ ಹೇಳ್ತಾರೆ. ಇದು ತನ್ನ ಸುತ್ತಮುತ್ತಲ ಪರಿಸರ, ಒಡನಾಡಿಗಳು, ಪೋಷಕರ ಆಚಾರ ವಿಚಾರಗಳಿಂದ ಕೂಡಿರ್ತದೆ. ಭಾವನಾತ್ಮಕ ಬುದ್ಧಿಮತ್ತೆ ಮಗುವಿನ ಜೀವನದ ಯಶಸ್ವಿ ಮುನ್ಸೂಚಕವಾಗಿರ್ತದೆ. ಪ್ರಾಣಿ ಪಕ್ಷಿಗಳಿಗೆ ಕಿರುಕುಳ ಕೊಡದೇ ಇರುವುದು, ಅಶಕ್ತರಿಗೆ ಸಹಾಯ ಮಾಡುವುದು, ಇತರರ ನೋವಿಗೆ ಸ್ಪಂದಿಸುವುದು, ಹಂಚಿ ತಿನ್ನುವುದು, ಸೋಲನ್ನು ಗೆಲುವನ್ನು ಇದ್ದಂತೆಯೇ ಸ್ವೀಕರಿಸುವುದು ಇತ್ಯಾದಿಗಳು. ಇವೆಲ್ಲ ಮಗುವಿನಲ್ಲಿ ಬೆಳೆಯಬೇಕೆಂದ್ರೆ ಪೋಷಕರೇ ಮಾದರಿಯಾಗಿರಬೇಕು. ಹಾಗೆ ಮುಂದಿನ ಮುಖ್ಯ ವಿಚಾರ ಏನಂದ್ರೆ ಬೆಂಬಲ. ಎಲ್ಲಕ್ಕಿಂತ ಮುಖ್ಯವಾದದ್ದು ಮಗುವಿನ ಪ್ರತಿ ಹಂತದಲ್ಲೂ ಪೋಷಕರು ಬೆಂಬಲಿಸಬೇಕು. ಉದಾಹರಣೆ, ಮಕ್ಕಳು ಏನೋ ಸಣ್ಣ ವಿಷಯದಲ್ಲಿ ಅಂದ್ರೆ ಒಂದು ಲೋಟ ನೀರು ಕೊಟ್ಟರು ಮಗುವನ್ನು ಅಭಿನಂದಿಸಿ, ಸೋತಾಗ ತನ್ನ ತಪ್ಪುಗಳನ್ನು ತಿದ್ದಿಕೊಂಡು ಮುನ್ನಡೆಯಲು ಬೆಂಬಲಿಸಿ. ಇಲ್ಲಿ ಒಂದು ಹುಡುಗನ ವಿಷಯ ನನಗೆ ನೆನಪಿಗೆ ಬರ್ತದೆ. ಅವನು ತನ್ನ ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಒಂದೆರಡು ವಿಷಯದಲ್ಲಿ ಫೇಲ್ ಆದಾಗ ತುಂಬಾ ಬೇಸರ ಮತ್ತೆ ಹೆದರಿಕೆಯಿಂದ ಒದ್ದಾಡ್ತಾ ಇದ್ದ. ಇದನ್ನು ಪೋಷಕರಿಗೆ ತಿಳಿಸುವುದು ಹೇಗಂತ ಗೊತ್ತಾಗದೆ ಬಹಳ ಒದ್ದಾಡ್ತಿದ್ದ.
ಆ ಹುಡುಗ ಒಳ್ಳೆಯವನೇ, ತಂಟೆಕೋರನಾಗಿರಲಿಲ್ಲ, ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಇದ್ದ. ಆದರೂ ದುರದೃಷ್ಟದಿಂದ ಮತ್ತೆ ಸರಿಯಾದ ಮಾರ್ಗದರ್ಶನ ಸಾಲದೆ ಫೇಲ್ ಆಗಿದ್ದ. ಹೇಗೋ ಆತನ ಪೋಷಕರಿಗೆ ವಿಷಯ ತಿಳಿದು ಮಗುವನ್ನು ಸಾಂತ್ವನಗೊಳಿಸಬೇಕಾದ ಪೋಷಕರೇ, ಅಯ್ಯೋ ಎಲ್ಲ ಮುಗಿದೇ ಹೋಯ್ತು, ನಮ್ಮ ಮರ್ಯಾದೆ ತೆಗೆದು ಬಿಟ್ಟ ಅಂತ ತಮಗೆ ತಾವೇ ಬೈದುಕೊಳ್ಳುತ್ತಾ ಅಳುತ್ತಾ ರಂಪಟ ಮಾಡ್ತಾ ಇದ್ರು. ಹುಡುಗನಿಗೆ ದಿಕ್ಕೇ ತೋಚಲಿಲ್ಲ. ಪುಣ್ಯಕ್ಕೆ ಅಕ್ಕಪಕ್ಕದವರು ಬಂದು ಪೋಷಕರನ್ನು ಸಮಾಧಾನಿಸಿ ಪಾಪ ಹುಡುಗನನ್ನು ಸಂತೈಸಿ ತಿಳಿ ಹೇಳಬೇಕಾಯಿತು. ನಂತರ ಮುಂದಿನ ದಿನಗಳಲ್ಲಿ ಆ ಹುಡುಗ ಎಲ್ಲರ ಬೆಂಬಲದಿಂದ ಧೈರ್ಯ ತಂದುಕೊಂಡು ಹತ್ತನೇ ತರಗತಿ ಪಾಸಾಗಿ ಮುಂದೆ ಉನ್ನತ ವಿದ್ಯಾಭ್ಯಾಸವನ್ನು ಮುಂದುವರಿಸಿದ. ನಂತರ ಎಲ್ಲೂ ಸೋಲಲಿಲ್ಲ. ಅದಕ್ಕಾಗಿ ಹೇಳ್ತೇನೆ, ಮಗುವಿಗೆ ಪೋಷಕರ ಬೆಂಬಲ ಎಲ್ಲ ಕಾಲದಲ್ಲೂ ಇರಬೇಕಾದ್ದು ಬಹಳ ಮುಖ್ಯ. ಇಲ್ಲವೆಂದರೆ ಮಗು ಹತಾಶೆಯನ್ನು ಅನುಭವಿಸಿ ತನ್ನ ಜೀವಕ್ಕೇನಾದರೂ ಹಾನಿ ಮಾಡಿಕೊಂಡ್ರೆ ನಾವು ಪೋಷಕರಾಗಿದ್ದು ಏನು ಪ್ರಯೋಜನ? ಆದ್ದರಿಂದ ಪೋಷಕರೇ, ನಿಮ್ಮ ಮಗು ಯಶಸ್ಸಿನ ಹಾದಿ ತುಳಿಯಬೇಕಿದ್ದರೆ ನೀವೇ ದಾರಿದೀಪವಾಗಬೇಕು. ಹಾಗೆ ಮುಂದಿನ ವಿಚಾರ ಏನಂದ್ರೆ, ಬದಲಾವಣೆಗೆ ಮಕ್ಕಳು ಹೊಂದಿಕೊಳ್ಳಲು ಕಲಿಸಿ. ಕಲಿಸ್ತಾರೆ ಇದನ್ನು ಯಶಸ್ವಿ ಮಕ್ಕಳ ಪೋಷಕರು. ಮಕ್ಕಳು ಯಶಸ್ವಿ ಆಗ್ಬೇಕಾದ್ರೆ ಮೊದಲು ಸಕಾರಾತ್ಮಕ ಬದಲಾವಣೆಗೆ ಹೊಂದಿಕೊಳ್ಳಲು ನಾವು ಕಲಿಸ್ಬೇಕು. ಶಾಲೆಯಿಂದ ಟೂರ್ ಹೋಗ್ತಾರೆ ಅಂದುಕೊಳ್ಳೋಣ, ಆಗ ಸಹಪಾಠಿಗಳೊಂದಿಗೆ ಹೊಂದಿಕೊಳ್ಳುವುದು, ಬೇರೆ ಊರಿನ ಪರಿಸರಕ್ಕೆ ಹೊಂದಿಕೊಳ್ಳುವುದು, ಪೋಷಕರಿಲ್ಲದೆ ಗೆಳೆಯ ಗೆಳತಿಯರೊಂದಿಗೆ ಊಟ ತಿಂಡಿ ನಿದ್ದೆಗೆ ಹೊಂದಿಕೊಳ್ಳುವುದು ಅನಿವಾರ್ಯ. ಒಂದು ಶಾಲೆಯಿಂದ ಇನ್ನೊಂದು ಶಾಲೆಗೆ ಬದಲಾವಣೆಯಾದಾಗ ಹೊಸ ಪರಿಸರವನ್ನು ಸ್ವೀಕರಿಸಿ ಒಪ್ಪಿಕೊಳ್ಳುವಂತೆ ಮಕ್ಕಳನ್ನು ತಯಾರುಗೊಳಿಸುವುದು ಮತ್ತು ಕಷ್ಟಪಡದೆ ಸುಖ ಸಿಕ್ಕದು, ಅಕಸ್ಮಾತ್ ಸಿಕ್ಕಿದರೂ ಶಾಶ್ವತ ಅಲ್ಲ ಎನ್ನುವ ಅಂಶವನ್ನು ಪೋಷಕರು ಮನದಟ್ಟು ಮಾಡಿಸಬೇಕು. ಹಾಗೆ ಮುಂದಿನ ವಿಚಾರ ಆತ್ಮಾವಲೋಕನ. ಇದನ್ನು ಯಶಸ್ವಿ ಪೋಷಕರು ಮಕ್ಕಳಿಗೆ ತಮ್ಮಿಂದಲೇ ಶುರು ಮಾಡ್ತಾರೆ. ಇಡೀ ದಿನದ ಕೊನೆಯಲ್ಲಾಗಲಿ ವಾರದ ಕೊನೆಯಲ್ಲಾಗಲಿ ಪೋಷಕರು ಮಗುವನ್ನು ಕೂರಿಸಿಕೊಂಡು ಅಥವಾ ವಾಕಿಂಗಿಗೆ ಹೋಗುವಾಗಲೋ ಸಾಮಾನು ತರಲಿಕ್ಕೆ ಮಾರ್ಕೆಟಿಗೆ ಹೋಗುವಾಗಲೋ ತಿಳಿಸ್ಬೋದು, ಮಗ ಅಥವಾ ಮಗಳೇ, ನಾನು ಇಡೀ ದಿನದಲ್ಲಿ ಅಥವಾ ಈ ವಾರದಲ್ಲಿ ಇಷ್ಟು ಕೆಲಸ ಮಾಡಿದೆ, ಈ ವಾರ ನಿನ್ನ ಜೊತೆ ನಾಲ್ಕು ದಿನ ಸಮಯ ಕಳೆದೆ ಅಥವಾ ಆಟ ಆಡಿದೆ, ಸಾಕು ಪ್ರಾಣಿಗಳಿದ್ದಲ್ಲಿ ಅವುಗಳಿಗೆ ಊಟ ಹಾಕಿದೆ, ನನಗೆ ಬಹಳ ಖುಷಿ ಕೊಟ್ಟಿತು. ಆದರೆ ಒಂದು ಬೇಸರದ ವಿಷಯ ಅಂದರೆ, ನಾನು ನಿನ್ನ ಅಮ್ಮನಿಗೆ ಅಥವಾ ನೀವು ಅಮ್ಮ ಆಗಿದ್ರೆ ನಿನ್ನ ಅಪ್ಪನಿಗೆ ಏನೋ ಕೋಪದ ಭರದಲ್ಲಿ ಸುಮ್ಮನೆ ಬೈದು ಬಿಟ್ಟೆ, ಅದೇ ಮನಸ್ಸಿಗೆ ನೋವಾಗ್ತಾ ಇದೆ, ಸಾಧ್ಯ ಆದರೆ ಮತ್ತೊಮ್ಮೆ ಸಾರಿ ಕೇಳ್ತೇನೆ. ಹೀಗೆ ಮಕ್ಕಳು ತನ್ನ ಸರಿತಪ್ಪುಗಳನ್ನು ತಾವೇ ಗುರುತಿಸಲು ಅವಕಾಶ ಕೊಡಿ. ನಿಮ್ಮ ವಿಷಯ ಹೇಳಿದ ಮೇಲೆ ಮಕ್ಕಳು ಏನು ಮಾಡಿದರು, ಯಾವುದು ಖುಷಿಯಾಯಿತು, ಯಾವ ವಿಷಯ ಬೇಸರ ತರಿಸಿತು ಅನ್ನುವುದನ್ನು ತಿಳಿದುಕೊಳ್ಳಿ. ನಿಜವಾಗ್ಲೂ ಇಂಥ ಸಂಭಾಷಣೆಗಳು ಪೋಷಕರು ಮತ್ತು ಮಕ್ಕಳ ಮಧ್ಯೆ ನಡೆದರೆ ಮಕ್ಕಳು ಮುಂದೆ ಏನನ್ನೂ ನಮ್ಮಿಂದ ಮುಚ್ಚಿಡುವುದಿಲ್ಲ. ಒಂದು ವೇಳೆ ಹೇಳಲು ಕೆಲವು ವಿಷಯ ಮುಜುಗರವಾದರೂ ಮುಂದೆ ಅಂಥ ಮುಜುಗರದ ಪ್ರಸಂಗಗಳು ಉಂಟಾಗದಂತೆ ತಮಗೆ ತಾವೇ ಕಡಿವಾಣ ಹಾಕಿಕೊಳ್ತಾರೆ. ಆದ್ರಿಂದ ಆತ್ಮಾವಲೋಕನ ಯಶಸ್ವಿ ಮಕ್ಕಳ ಮಾರ್ಗದರ್ಶಕರಿದ್ದಂತೆ ಅನ್ನುವುದನ್ನು ಪೋಷಕರು ಮರೆಯಬಾರದು. ಇಷ್ಟೆಲ್ಲ ಹೇಳಿದ ಮೇಲೆ ನಿಜವಾಗಿಯೂ ಯಾರು ಯಶಸ್ವಿ ಮಕ್ಕಳು ಅನ್ನುವುದನ್ನು ತಿಳಿದುಕೊಳ್ಳಬೇಕಲ್ಲ.
ನೋಡಿ, ಯಶಸ್ಸು ಅನ್ನುವುದು ಎಲ್ಲರಿಗೂ ಒಂದೇ ರೀತಿಯಾಗಿರುವುದಿಲ್ಲ. ನಾವೆಲ್ಲ ಸಾಮಾನ್ಯವಾಗಿ ಒಳ್ಳೆ ವಿದ್ಯಾಭ್ಯಾಸ ಮಾಡಿ, ಒಳ್ಳೆ ಕೆಲಸ, ಕೈ ತುಂಬ ಹಣ ಸಂಪಾದಿಸಿ, ಒಳ್ಳೆ ಮನೆ, ಸ್ವಂತ ವಾಹನ, ಐಷಾರಾಮಿ ಜೀವನವೇ ಯಶಸ್ಸು ಅಂದುಕೊಂಡಿರ್ತೇವೆ. ಇನ್ನು ಕೆಲವರು ಗುರಿ ಮತ್ತು ಉದ್ದೇಶ ಸಾಧನೆ, ಕೀರ್ತಿ ಸಂಪಾದನೆ ಯಶಸ್ಸು ಅಂದುಕೊಂಡಿರ್ತಾರೆ. ಉದಾಹರಣೆಗೆ ಹೇಳುವುದಾದ್ರೆ, ಒಬ್ಬರು ಯಶಸ್ವಿ ಉದ್ಯಮಿಯಾಗಿರ್ಬೋದು, ಆದರೆ ವೈಯಕ್ತಿಕ ಜೀವನದಲ್ಲಿ ಬಹಳ ಹಿಂದೆ ಇರ್ಬೋದು. ಮತ್ತೊಬ್ಬರು ಯಶಸ್ವಿ ವೈದ್ಯರಾಗಿರ್ಬೋದು, ಆದರೆ ಯಶಸ್ವಿ ಪೋಷಕರಾಗಬೇಕೆಂದೇನೂ ಇಲ್ಲ. ಇದು ಕೇವಲ ಎರಡು ಉದಾಹರಣೆ ಅಷ್ಟೇ. ಇಂತಹ ಉದಾಹರಣೆಗಳು ನಮಗೆ ಸಾಕಷ್ಟು ಸಿಗ್ತದೆ. ಹಾಗಾದರೆ ಈಗ ನಮ್ಮ ಮುಂದೆ ಬರುವ ಪ್ರಶ್ನೆ ಅಂದರೆ, ಯಶಸ್ಸು ಅಂದರೆ ಏನು? ನಿಜವಾದ ಯಶಸ್ವಿಗಳು ಯಾರು? ಸದ್ಯದ ಕಾಲಘಟ್ಟದಲ್ಲಿ ಆತ್ಮತೃಪ್ತಿಯೇ ನಿಜವಾದ ಯಶಸ್ಸು ಅಂತ ಹೇಳ್ಬೋದು. ಯಾರಾದರೂ ತಾನು ಬಯಸಿದ ವೃತ್ತಿಯನ್ನು ಮಾಡುತ್ತಾ ವೃತ್ತಿಯಲ್ಲಿ ಸಂತೃಪ್ತಿ ಇದ್ದು, ವೈಯಕ್ತಿಕ ಜೀವನದಲ್ಲೂ ನೆಮ್ಮದಿ ತೃಪ್ತಿಯನ್ನು ಹೊಂದಿದ್ದು, ತಾನು ಸಮಾಜದಿಂದ ಪಡೆದ ಋಣವನ್ನು ಸ್ವಲ್ಪವಾದರೂ ಸಮಾಜಕ್ಕೆ ನೀಡುವ ವ್ಯಕ್ತಿಗಳೇ ನಿಜವಾದ ಯಶಸ್ವಿಗಳು ಅನ್ನುವುದು ನನ್ನ ಅನಿಸಿಕೆ. ಇದಕ್ಕಾಗಿ ಪ್ರಾಮಾಣಿಕತೆ ಮತ್ತು ಕಠಿಣ ಪರಿಶ್ರಮವೇ ಯಶಸ್ಸಿನ ಮೆಟ್ಟಿಲುಗಳು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ. ವಂದನೆಗಳು.